ಧರ್ಮಸ್ಥಳ ಲಕ್ಷದೀಪೋತ್ಸವ ಸಾಹಿತ್ಯ ಸಮ್ಮೇಳನದ ಮೆರುಗು. ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯವರ ಜೊತೆಗೆ ಅತಿಥಿ ಗಣ್ಯರು ವೇದಿಕೆಯತ್ತ ಮೆರವಣಿಗೆಯಲ್ಲಿ ಆಗಮನ.
ಈ ಯಶಸ್ಸಿಗೆ ನಾವೆಲ್ಲರೂ ಸಮಭಾಗಿಗಳಾಗಿದ್ದೇವೆ ಅನ್ನೋ ಭಾವದಿಂದ ಪ್ರವೇಶಿಸ್ತಾ ಇದ್ದಾರೆ. ನಾವೆಲ್ಲರೂ ಅವರಿಗೆ ಅತ್ಯಂತ.
ಧರ್ಮಸ್ಥಳದ ಅಮೃತವರ್ಷಿಣಿ ಸಭಾಭವನದಲ್ಲಿ ಧರ್ಮಸ್ಥಳ ಲಕ್ಷದೀಪೋತ್ಸವದ ಸಂದರ್ಭದ ಸಾಹಿತ್ಯ ಸಮ್ಮೇಳನ ತೊಂಬತ್ತ ಮೂರನೇ ಅಧಿವೇಶನ ಉದ್ಘಾಟನೆ. ಧರ್ಮಾಧಿಕಾರಿ ಡಿ ವೀರೇಂದ್ರ ಹೆಗ್ಗಡೆ ಅವರಿಂದ ಅತಿಥಿ ಗಣ್ಯರಿಗೆ ಸ್ವಾಗತ.
ಶ್ರೀ ಮಂಜುನಾಥ ಸ್ವಾಮಿಯನ್ನು ಹಾಗೂ ಧರ್ಮದೇವತೆಗಳನ್ನು, ಗಣಪ ಸ್ವಾಮಿಯನ್ನು ಪ್ರಾರ್ಥಿಸುತ್ತಾ, ಸಾಹಿತ್ಯ ಮತ್ತು ಸಂಸ್ಕೃತಿಗಳ ಅಭಿಮಾನಿಗಳೇ ಮತ್ತು ಭಕ್ತರೇ, ಪ್ರಾಚೀನ ಪರಂಪರೆ ಮತ್ತು ಭವ್ಯ ಇತಿಹಾಸ ನಮ್ಮ ಧರ್ಮಸ್ಥಳ ಕ್ಷೇತ್ರದ ಲಕ್ಷದೀಪೋತ್ಸವಕ್ಕೆ ಹೊಸ ಭಾಷ್ಯ ಬರೆದವರು ಪೂಜ್ಯ ಮಂಜ ಹೆಗಡೆಯವರು. ಲಕ್ಷದೀಪೋತ್ಸವ ಕೇವಲ ಜಾತ್ರೆಯಾಗಿ ಮುಗಿಯಬಾರದು, ಧರ್ಮ ಸಮನ್ವಯದ ಅರಿವು ಹಾಗೂ ಸಾಹಿತ್ಯದ ಅಭಿವೃದ್ಧಿಗೊಳಿಸುವ ದೃಷ್ಟಿಯಿಂದ ಅವರು ಸರ್ವಧರ್ಮ ಸಮ್ಮೇಳನ ಮತ್ತು ಸಾಹಿತ್ಯ ಸಮ್ಮೇಳನಗಳನ್ನು ಸಾವಿರದ ಒಂಬೈನೂರ ಮೂವತ್ತ್ ಮೂರರಲ್ಲಿ ಆರಂಭಿಸಿದರು. ಅಂದಿನಿಂದ ಅರ್ಥಪೂರ್ಣವಾಗಿ ಮಾದರಿ ಸಮ್ಮೇಳನವಾಗಿ ಮುಂದುವರೆದು ಈ ಬಾರಿ ತೊಂಬತ್ತ ಮೂರನೇ ಅಧಿವೇಶನ ನಡೆಯುತ್ತಿದೆ. ಈ ದಿನ ಹಿಂದಿನ ದಿನ ಸರ್ವಧರ್ಮ ಸಮ್ಮೇಳನ ಅಧಿವೇಶನ ನಡೆಯಿತು. ಇಂದು ಸಾಹಿತ್ಯ ಸಮ್ಮೇಳನ ನಾವೆಲ್ಲರೂ ಆಸಕ್ತಿಯಿಂದ ಭಾಗವಹಿಸಿದ್ದೇವೆ. ಎಲ್ಲರನ್ನೂ ಇಂದಿನ ಈ ಸಾಹಿತ್ಯ ಸಮ್ಮೇಳನಕ್ಕೆ ಸ್ವಾಗತ ಸಮಿತಿಯ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ.
ದೀಪ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ.
ಸಮ್ಮೇಳನವನ್ನು ಉದ್ಘಾಟಿಸಿದ ಅಂಕಣಕಾರ ಹಿರಿಯ ಸಾಹಿತಿ ಪ್ರೊಫೆಸರ್ ಪ್ರೇಮಶೇಖರ್ ಮಾತನಾಡಿ, ಪ್ರಪಂಚದ ನಾಗರಿಕತೆ ಹುಟ್ಟಿಕೊಂಡಾಗ ಸಾಹಿತ್ಯ ಕಲೆ ಆರಂಭವಾಗಿದ್ದು, ಶತಮಾನದ ಹಿಂದೆ ಆರಂಭಗೊಂಡ ಕನ್ನಡ ಸಾಹಿತ್ಯ ಹುಲುಸಾಗಿ ಬೆಳೆದಿದ್ದು, ಕತೆಗಳಿಗೆ ಇದು ಸುವರ್ಣ ಕಾಲವಾದರೂ ಬಹುಮಾನಕ್ಕಾಗಿಯೇ ಕಥೆ ರಚನೆಯಿಂದ ಉತ್ತಮ ಕತೆಗಾರರು ಮೂಲೆಗುಂಪಾಗುತ್ತಿರುವುದು ಖೇದಕರ ಎಂದರು.
ನೋಡಿ, ನಾನು ಒಂದು ಕಥೆಯಿಂದ ಆರಂಭಿಸ್ತೇನೆ ನನ್ನ ಮಾತನ್ನು. ಇದು ಕಥೆ ಅಂತ ಯಾಕೆ ಹೇಳ್ತೀನಿ ಅಂದ್ರೆ, ತುಂಬಾ ಜನ ಹೇಳ್ತಾರೆ ಇದು ನಿಜವಾಗಿ ನಡೆದದ್ದು ಅಂತ, ಆಯ್ತಾ? ಆದ್ರೆ ನಾನು ಕಥೆ ಅಂತ ಯಾಕೆ ಹೇಳ್ತೀನಿ ಅಂದ್ರೆ, ನೋಡಿ, ನಿಜವಾಗಿ ನಡೆದದ್ದು ಸತ್ಯ ಒಂದೇ ಆಗಿರ್ತದೆ, ಸತ್ಯ ಒಂದೇ ವರ್ಷ, ಒಂದೇ ರೂಪ ಅದಕ್ಕಿರೋದು. ಆದ್ರೆ ಈ ನಾನು ಹೇಳಿದ ಈ ವಿಷಯಕ್ಕೆ ಎರಡು ರೂಪಗಳಿವೆ. ಹೀಗಾಗಿ ಆ ಎರಡು ರೂಪಗಳಿದ್ರೆ ಅದು ಸತ್ಯ ಆಗಿರೋದು ಸಾಧ್ಯವಿಲ್ಲ ಅಂತ ಅನ್ನಿಸ್ಬೋದು. ಆದ್ರೂ ಸ್ವಲ್ಪ ಆದ್ರೂ ಸತ್ಯ ಇರ್ತದೆ. ಯಾಕಂದ್ರೆ ಇದು ಈ ಘಟನೆಯನ್ನ ಇಲ್ಲಿ ಬರುವ ಎರಡು ಪಾತ್ರಗಳು. ಸುಮಾರು ನಾನು ಒಬ್ಬ ಯಂಗ್ ಯೂನಿವರ್ಸಿಟಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ನಾನು ಕಾರ್ಯಾರಂಭ ಮಾಡಿಸಿದಾಗ ನಾನು ಅಟೆಂಡ್ ಮಾಡಿದಂತ ಒಂದು ಓರಿಯಂಟೇಷನ್ ಪ್ರೋಗ್ರಾಮ್ನಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ಬಂದಿದ್ದ ಒಬ್ಬ ಹಿರಿಯರು ಹೇಳಿದಂತ ಈ ಕಥೆ ಇದು. ಅದರ ಇಬ್ಬರು ಪಾತ್ರಧಾರಿಗಳು ಆ ತತ್ವಜ್ಞಾನಿ ಅರಿಸ್ಟಾಟಲ್ ಮತ್ತು ಆತನ ಒಬ್ಬ ಅನಾಮಿಕ ಶಿಷ್ಯ. ಅನಂತರ ನನ್ನ ಮಗ, ನೀವು ನೋಡಿದ್ರೆ ನನ್ನ ಮಗ ನನ್ನ ಜೊತೆಲೇ ಇದ್ದಾನೆ, ಆತ ನನಗೆ ಹೇಳಿದ ಪ್ರಕಾರ ಈ ಕಥೆಯ ಪಾತ್ರಧಾರಿಗಳು ಅರಿಸ್ಟಾಟಲ್ನ ಗುರು ಪ್ಲೇಟೋ ಮತ್ತೆ ವಿಕ್ಷಿಪ್ತ ತತ್ವಜ್ಞಾನಿ ಚಿಂತಕ ಅಂತಲೇ ಕರೆಸಿಕೊಳ್ಳುವಂತಹ ಆ Diogenes, Diogenes the Cynic, not Diogenes the diabetic medicine. Okay, so ಆಯ್ತು, ನಾವು ಇದನ್ನು ಅರಿಸ್ಟಾಟಲ್ ತಗೊಂಡು ಹೇಗಾದ್ರೂ ತಗೋಬಹುದು ನಾವು. ಅರಿಸ್ಟಾಟಲ್ ಆಗಲಿ ಪ್ಲೇಟೋ ಆಗಲಿ, ಪ್ಲೇಟೋ ತನ್ನ ಅಕಾಡೆಮಿಯಲ್ಲಿ, ಅರಿಸ್ಟಾಟಲ್ ತನ್ನ ಲಿಸಿಯಂನಲ್ಲಿ ವಿದ್ಯಾರ್ಥಿಗಳ ಜೊತೆ ಸೂರ್ಯನ ಕೆಳಗಿರುವಂತಹ ಎಲ್ಲ ವಿಷಯಗಳ ಬಗ್ಗೆ ಮಾತಾಡ್ತಾ ಇದ್ರು, ಚರ್ಚೆ ಮಾಡ್ತಾ ಇದ್ರು, ಜಗಳ ಆಡ್ತಾ ಇದ್ರು, ಕೊನೆಗೆ ಒಂದು ನಿಷ್ಕರ್ಷಕ್ಕೆ ಬರ್ತಾ ಇದ್ರು, ಇದು ಇದು ಅಂತ. ಸದ್ಯಕ್ಕೆ ನಿಮ್ಮ ನಿಮ್ಮನ್ನು ಕನ್ಫ್ಯೂಸ್ ಮಾಡಬಾರ್ದು ಅನ್ನೋ ಕಾರಣಕ್ಕಾಗಿ ಅರಿಸ್ಟಾಟಲ್ನೇ ತಗೋತೀನಿ ನಾನು, ಪ್ಲೇಟೋನ ಪರವಾಗಿಲ್ಲ ಆಮೇಲೆ ತಗೊಳ್ಳೋಣ.
ಅರಿಸ್ಟಾಟಲ್ ಹೀಗೆ ಒಂದಿನ ತನ್ನ ವಿದ್ಯಾರ್ಥಿಗಳ ಜೊತೆ ತನ್ನ ಲಿಸಿಯಂನಲ್ಲಿ ಮಾತಾಡ್ತಾ ಇದ್ದ. ಒಂದು ವಿಷಯ ತಗೊಂಡ್ರು, ಮನುಷ್ಯ ಏನು, ಮನುಷ್ಯನ ಏನಂತ ಕರಿಬೋದು? ಮನುಷ್ಯ ಪ್ರಾಣಿಯ ಅಲ್ಲ, ಯಾಕಂದ್ರೆ ಪ್ರಾಣಿ ನಾಲ್ಕು ಕಾಲುಗಳಲ್ಲಿ ನಡೆಯುತ್ತೆ, ಮನುಷ್ಯ ಎರಡೇ ಕಾಲಲ್ಲಿ ನಡೀತಾನಲ್ಲ, ಮನುಷ್ಯನ ಪ್ರಾಣಿ ಅನ್ನೋದಕ್ಕಾಗೋದಿಲ್ಲ. ಹಾಗಾಗಿ ಎರಡು ಕಾಲಲ್ಲಿ ನಡೆಯುತ್ತೆ ಅವರು ಪಕ್ಷಿ. ಮನುಷ್ಯನ ಪಕ್ಷಿ ಪಕ್ಷಿ ಅನ್ಬೋದ ನಾವು? ಇಲ್ಲ, ಮನುಷ್ಯನಿಗೆ ರೆಕ್ಕೆ ಪುಕ್ಕಗಳಿಲ್ಲವಲ್ಲ. ಹೀಗಾಗಿ ಮನುಷ್ಯ ರೆಕ್ಕೆ ಪುಕ್ಕಗಳಿಲ್ಲ, ಪಕ್ಷಿ ಅಲ್ಲ. ಎರಡು ಕಾ ನಾಲ್ಕು ಕಾಲಲ್ಲಿ ನಡೆಯೋದಿಲ್ಲ, ಪ್ರಾಣಿ ಅಲ್ಲ. ಹಾಗಿದ್ರೆ ಏನು ಮನುಷ್ಯ? ತುಂಬಾ ಚರ್ಚೆ ಮಾಡೋದು ದಿನ ಪೂರ್ತಿ ಆಯ್ತಾ. ಕೊನೆಯ ನಿಷ್ಕರ್ಷಕ್ಕೆ ಬಂದ್ರು, ಮನುಷ್ಯ ರೆಕ್ಕೆ ಪುಕ್ಕಗಳಿಲ್ಲದ ದ್ವಿಪಾದಿ, ಫೆದರ್ಲೆಸ್ ಬೈಪೆಡ್. ಓಕೆ, ಸೊ ಅಂದ್ರೆ ಮನುಷ್ಯನ ಏನು ಅಂತ ನಾವೊಂದು ತೀರ್ಮಾನ ಮಾಡಿದ್ವಿ ಇವತ್ತು ಅಂತ ಎಲ್ಲರೂ ಖುಷಿಯಾದರು. ಅರಿಸ್ಟಾಟಲ್ ಸಹ, ಎಲ್ಲ ಶಿಷ್ಯರು ಸಹ. ಅಂದ್ರೆ man is a featherless biped, ಮನುಷ್ಯ ಅಂದರೆ ರೆಕ್ಕೆ ಪುಕ್ಕಗಳಿಲ್ಲದ ದ್ವಿಪಾದಿ. ಖುಷಿಯಾಗೋಯ್ತು ಎಲ್ಲರಿಗೂ. ಹೋದ್ರು. ಒಬ್ಬ ವಿದ್ಯಾರ್ಥಿಗೆ ಮಾತ್ರ ಇದ್ಯಾಕೋ ಸರಿಯಲ್ಲ ಅನಿಸ್ತು, ನನ್ನಂತ ಒಬ್ಬ ಎಡವಟ್ಟು ಗಿರಾಕಿ ಇರಬೇಕು ಅಂತ.
ಹಿರಿಯ ಪತ್ರಕರ್ತ ವಿಶ್ವೇಶ್ವರ ಭಟ್ ಅಧ್ಯಕ್ಷ ಭಾಷಣ ಮಾಡಿ, ಸಾಹಿತ್ಯ ಕೇವಲ ಪುಸ್ತಕಕ್ಕೆ ಸೀಮಿತವಾಗದೆ ಅದು ಬದುಕಿಗೆ ಸಂಬಂಧಪಟ್ಟದ್ದಾಗಿದ್ದು, ಸಮೃದ್ಧವಾಗಿರುವ ಕನ್ನಡ ಭಾಷೆಯನ್ನು ಬೆಳೆಸದೆ ಸಾಹಿತ್ಯ ಸೃಷ್ಟಿ ಸಾಧ್ಯವೇ ಇಲ್ಲವಾಗಿದೆ. ಭಾಷೆ ಸಾಹಿತ್ಯಕ್ಕೆ ಸೇತುವೆಯಾಗಿದ್ದು ಅಂತಹ ಭಾಷೆಗೆ ಸವಾಲು ಬಂದಿದೆ. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಆಂಗ್ಲ ಪದಗಳಿಂದ ಕನ್ನಡ ವಿರೂಪವಾಗಿರುವುದು ಆತಂಕದ ವಿಚಾರವಾಗಿದೆ ಎಂದರು.
ಇದೊಂದು ವಿಶೇಷವಾದಂತಹ ಗೌರವ ಸಜ್ಜನಿಕೆಯನ್ನ ಹೊಮ್ಮಿಸುವಂತಹ ವೈಭವದ ಛಾಯೆಯನ್ನು ಹೊಂದಿರುವಂತಹ ಒಂದು ಸಭಾಮಂಟಪ ಅಂತ ನಾನು ಭಾವಿಸಿದ್ದೇನೆ. ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥದ್ದು, ಅದರಲ್ಲೂ ವಿಶೇಷವಾಗಿ ಈ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನ ವಹಿಸುವಂಥದ್ದು ನನ್ನ ಜೀವನದ ಸುಖದ ಮತ್ತು ಅವಿಸ್ಮರಣೀಯ ಘಟನೆಗಳಲ್ಲಿ ಒಂದು ಅಂತ ನಾನು ಭಾವಿಸಿದ್ದೇನೆ. ಇಂಥ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಂತ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರಿಗೆ ನಾನು ಅಂತಃಕರಣಪೂರ್ವಕವಾಗಿ ನನ್ನ ಕೃತಜ್ಞತೆಯನ್ನು ನಾನು ಸೂಚಿಸ್ತೇನೆ. ನಾನು ಧರ್ಮಸ್ಥಳಕ್ಕೆ ಬರದೆ ಮೂರು ನಾಲ್ಕು ವರ್ಷಗಳಾಗಿದೆ.
ಇವತ್ತು ಬೆಂಗಳೂರಿನಿಂದ ಮಂಗಳೂರಿಗೆ ಬಂದು, ಮಂಗಳೂರಿಂದ ಕಾರ್ನಲ್ಲಿ ಬರುವಾಗ ಯೋಚನೆ ಮಾಡ್ತಾ ಬಂದೆ. ಸಾಮಾನ್ಯವಾಗಿ ಅನಿಸುವುದಕ್ಕಿಂತ ವಿಶೇಷವಾಗಿ ನನಗೆ ಈ ಸಲದ ಪ್ರಯಾಣ ಒಂದು ವಿಚಿತ್ರ ಅನುಭವವನ್ನು ನೀಡಿತು ಅನ್ನುವಂಥದ್ದನ್ನ ನಿಮ್ಮ ಮುಂದೆ ಹಂಚಿಕೊಳ್ಬಹುದು ಅಂತ ಅನ್ಕೊಂಡೆ. ಧರ್ಮಸ್ಥಳಕ್ಕೆ ಆಗಮಿಸ್ತಾ ಇರುವಾಗ ನನ್ನ ಮನಸ್ಸಿನಲ್ಲಿ ಅನಿಸ್ತು, ಇಲ್ಲಿನ ಎಲ್ಲ ಸಂದೇಹದ ಗುಂಡಿಗಳೆಲ್ಲ ಮುಚ್ಚಿ ಹೋಗಿದ್ದನ್ನ ನಾನು ಕಂಡೆ ಅಂತೆ. ಮುಖವಾಡ ಮತ್ತು ಮುಸುಕುಗಳೆಲ್ಲವೂ ಕೂಡ ಕಳಚಿ ಬಿದ್ದಿದ್ದನ್ನು ಕೂಡ ಕಂಡೆ. ಬುರುಡೆಗಳೆಲ್ಲ ಬರಿದಾಗಿದ್ದನ್ನು ಕೂಡ ಕಂಡೆ. ಸುಳ್ಳು ಮಕಾಡಿ ಮಲಗಿದ್ದನ್ನು ಕೂಡ ಕಂಡೆ. ಸತ್ಯ ಗೆದ್ದಿದ್ದನ್ನು ಕೂಡ ಕಂಡೆ. ಗೆದ್ದಿದ್ದು ಮಂಜುನಾಥ ಮೂಡಿಸಿದ ಪ್ರಜ್ಞೆ, ಗೆದ್ದಿದ್ದು ವೀರೇಂದ್ರ ಹೆಗ್ಗಡೆಯವರ ಸ್ಥಿತಪ್ರಜ್ಞೆ.
ಬೆಂಗಳೂರಿನ ವ್ಯಾಖ್ಯಾನಕಾರೆ ಶಾಂತ ನಾಗಮಂಗಲ ಮಾತನಾಡಿದರು.
ಈ ಸಾಹಿತ್ಯದಲ್ಲಿ ಮಹಿಳೆಯರ ಒಂದು ಕೊಡುಗೆ ಏನು, ಮಹಿಳೆಯರಿಗೆ ಎಷ್ಟು ಅವಕಾಶಗಳು ನಮ್ಮ ಸಾಹಿತ್ಯದ ನಿರ್ಮಿತಿಯಲ್ಲಿ ಸಿಕ್ಕಿದೆ, ಇದನ್ನ ಕುರಿತು ನೀವು ಒಂದ್ ಸ್ವಲ್ಪ ಮಾತಾಡಿ ಅಂತ ಹೇಳಿ ನನಗೆ ಸೂಚನೆ ಕೊಟ್ಟಿದ್ರು. ಅದನ್ನ ಇಟ್ಕೊಂಡು ನಾನು ಇವತ್ತು ಮಾತಾಡ್ತಾ ಇದ್ದೀನಿ. ಮಹಿಳೆ ಮತ್ತು ಸಾಹಿತ್ಯ ಅಂತ ಕರೆದ್ಬಿಟ್ರೆ ಮಹಿಳೆಯನ್ನ ಸಾಹಿತ್ಯದಲ್ಲಿ ಯಾವ್ಯಾವ ದೃಷ್ಟಿಯಲ್ಲಿ ಚಿತ್ರಣ ಮಾಡಿದ್ದಾರೆ ಅಂತ ಮಾತ್ರ ಆಗುತ್ತೆ. ಆದ್ರೆ ಸಾಹಿತ್ಯವೇ, ಸಾಹಿತ್ಯದ ನಿರ್ಮಾಣದಲ್ಲಿಯೇ ಮಹಿಳೆಯ ಯೋಗದಾನ ಏನು, ಅವಳ ಕೊಡುಗೆ ಏನು, ಅವಳು ಯಾವ್ಯಾವ ರೀತಿಯಲ್ಲಿ ಅವಳ ಕೊಡುಗೆಯನ್ನ ಕೊಟ್ಟಿದ್ದಾಳೆ ಅನ್ನೋದನ್ನ ಒಂದಷ್ಟು ಆ, ವಿಚಾರಗಳನ್ನ ಇಲ್ಲಿ ತಮ್ಮೊಂದಿಗೆ ಹಂಚ್ಕೊಳ್ಬೇಕು ಅನ್ನೋದು ನನ್ನ ಒಂದು ಅಭಿಲಾಷೆ. ಇದನ್ನ ನೋಡಿದಾಗ ಭಾರತೀಯ ಅಪಾರವಾದಂತಹ ಸಾಹಿತ್ಯ ರಾಶಿಯಲ್ಲಿ ಮಹಿಳೆಯರ ಪಾತ್ರ ತುಂಬಾ ಹಿರಿದಾಗಿದೆ, ಬಹಳ ಪ್ರಾಚೀನ ಕಾಲದಿಂದಲೂ ಹಿರಿದಾಗಿದೆ. ನಾವು ತಗೊಂಡ್ರೆ ಮೊದಲಿಗೆ ವೇದ ವಾಂಗ್ಮಯವನ್ನೇ ನಾವು ತಗೊಳ್ಬೋದು. ಆ ವೇದ ವಾಂಗ್ಮಯವನ್ನ ನಾವು ಪರಿಗಣಿಸಿದ್ರೆ ಹೇಳಬೇಕು ಅಂತಂದ್ರೆ ನಮ್ಮಲ್ಲಿ ದಾಖಲಾಗಿರುವಂತಹ ಅತ್ಯಂತ ಪ್ರಾಚೀನವಾದ ಸಾಹಿತ್ಯ ಅಂದ್ರೆ ವೇದಗಳೇ. ಅದರಲ್ಲೂ ಋಗ್ವೇದ. ಈ ಋಗ್ವೇದದ ಹತ್ತು ಮಂಡಲಗಳಲ್ಲಿ ಹಲವಾರು ಮಹಿಳೆಯರು ಅಥವಾ ಋಷಿಕೆಯರು ಅವರು ತಮ್ಮ ಒಂದು ಸೂಕ್ತಗಳನ್ನ ಅಥವಾ ತಮ್ಮ ಕಾವ್ಯವನ್ನ, ತಮ್ಮ ಪದ್ಯಗಳನ್ನ ಮಂತ್ರದ ರೂಪದಲ್ಲಿ ಅವರು ಅಲ್ಲಿ ಕೊಟ್ಟಿದ್ದಾರೆ.
ವಿವೇಕಹಂಸ ಮಾಸಪತ್ರಿಕೆಯ ಸಂಪಾದಕರಾದ ಡಾಕ್ಟರ್ ರಘು ವಿ ಉಪನ್ಯಾಸವಿತ್ತರು.
ನಾವು ಮೊದಲನೇದಾಗಿ ಗುರುತಿಸಬೇಕಾದ್ದು ಅಕ್ಷರ ಕಲಿಕೆ ಅನ್ನೋದು ಒಂದು ಅದ್ಭುತ ಆವಿಷ್ಕಾರ. ಸಾಹಿತ್ಯ ಆರಂಭವಾಗೋದೇ ಅಕ್ಷರ ಕಲಿಕೆಯಿಂದ. ಒಂದು ಮಗುವಿಗೆ ವಿಸ್ಮಯ ಲೋಕವನ್ನ ತೆರೆದಿಡಬೇಕಾದ ನಾವು ಕೆಲವು ಉದಾಹರಣೆಗಳನ್ನು ಕೊಡ್ತೀನಿ ಸಮಯದ ಮಿತಿ ಒಳಗೆ, ಅದರ ಆದಷ್ಟು ವಿಷಯ ಕವರ್ ಮಾಡಕ್ಕೆ ಟ್ರೈ ಮಾಡ್ತೀನಿ. ಯಾವ ರೀತಿಯಲ್ಲಿ ಎಡುತ್ತೀನಿ ಅನ್ನೋಕ್ಕೆ ಒಂದು ಉದಾಹರಣೆ ಹೇಳ್ತೀನಿ. ಉಳಿದ ಪ್ರಾಣಿಗಳಲ್ಲಿ ಈ ಕಲಿಕೆ ಅನ್ನೋದು ಕೇವಲ ತನ್ನ ಅಸ್ತಿತ್ವ ಅಸ್ತಿತ್ವ ಮತ್ತು ಪರಿಸರದ ನಡುವಣ ಸಂಘರ್ಷದ ಸಮತೋಲನಕ್ಕೆ ಬಳಸುವಂತಹ ಒಂದು ಸಣ್ಣ ಪ್ರಮಾಣದ ಆವಿಷ್ಕಾರ ಅಷ್ಟೇ ಆಗಿರುತ್ತೆ. ಆದರೆ ಮನುಷ್ಯನಲ್ಲಿ ಅಕ್ಷರ ಅನ್ನೋ ಒಂದು ಸಂಕೇತವನ್ನು ಕಂಡುಕೊಳ್ಳೋದೇ ಒಂದು ಪ್ರಮುಖವಾದ ಹೆಜ್ಜೆ ಆಗಿದೆ. ಹೇಗೆ ನಾವು ಬೆಂಕಿಯನ್ನ ಕಂಡುಹಿಡಿದ್ವಿ ಅಥವಾ ಒಂದು ವೃತ್ತವನ್ನ ಕಂಡುಹಿಡಿದ್ವಿ, ಚಕ್ರವನ್ನ ಕಂಡುಹಿಡಿದ್ವಿ, ಆ ರೀತಿಯಲ್ಲಿ ಅಕ್ಷರ ಕೂಡ ನಮ್ಮ ಅದ್ಭುತ, ಈ ಮನುಕುಲದ ಅದ್ಭುತ ಕಾಣಿಕೆ. ಈ ಪ್ರತಿಯೊಂದು ಮಗುವಿನಲ್ಲೂ ನಾವು ಈ ಈ ವಿಸ್ಮಯದ ಅಂಶವನ್ನ ಉಳಿಸ್ಕೊಳ್ಬೇಕು. ನಾನಿವತ್ತು ನನ್ನ ಶಿಕ್ಷಕರ ವೃಂದದ ಜೊತೆ, ವಿದ್ಯಾರ್ಥಿಗಳ ಜೊತೆ ಮಾತನಾಡ್ತಾ ಎಲ್ಲರೂ ನಾವು ಕಂಪ್ಲೇಂಟ್ ಮಾಡ್ತೀವಿ. ಏನಂತ, ನಾವು ನಮ್ದೊಂದು ತರದೂದಿದೆ. ಏನಂತ, ಮಕ್ಕಳು ಸಾಹಿತ್ಯದಲ್ಲಿ ಒಲವು ಬೆಳೆಸ್ಕೊಳ್ತಾ ಇಲ್ಲ, ದಿನಪತ್ರಿಕೆಯನ್ನೇ ಓದಲ್ಲ. ಆ ವಿಸ್ಮಯವನ್ನು ಅವರು ಎಲ್ಲಿ ಕಳ್ಕೊಂಡ್ರು ಅಂತ ನಾನು ಎಷ್ಟೋ ಸಲ ಯೋಚನೆ ಮಾಡಿದ್ದೆ.
ಧಾರವಾಡದ ಸಾಹಿತಿ ಡಾಕ್ಟರ್ ಬಿ ಎಂ ಶರಭೇಂದ್ರ ಸ್ವಾಮಿ ಉಪನ್ಯಾಸ ನೀಡಿದರು.
ತೊಂಬತ್ಮೂರನೆಯ ಸರ್ವಧರ್ಮ ಸಮ್ಮೇಳನ ಇದು. ಈ ನನಗೆ ಈ ಸಮ್ಮೇಳನದಲ್ಲಿ ಲಿಂಕ್ ಮಾಡೋದು ಒಂದು ರೀತಿಯ ಮುಜುಗರ ಆಗ್ತಾ ಇದೆ. ಯಾಕಂದ್ರೆ ಸುಮಾರು ಹದಿನೈದು ವರ್ಷಗಳ ಕಾಲ ನಾನು ಅಲ್ಲಿ ಮಾಧ್ಯಮದ ಸಾಲಿನಲ್ಲಿ ಕೂತು ರಿಪೋರ್ಟ್ ಮಾಡಿದ, ಆಕಾಶವಾಣಿಯ ಸಾಲಿನಲ್ಲಿ ಕೂತು ಲೈವ್ ಕಾಮೆಂಟ್ರಿ ಕೊಟ್ಟದ್ದು. ಹಾಗೆ ನಾನು ಇಲ್ಲಿ ಹದಿನೈದು ವರ್ಷಗಳ ಕಾಲ ಬೇರೆ ಬೇರೆ ಮಾಡಿದಂತನ್ನು ಇಲ್ಲಿ ಬಂದ ನಿಮ್ಮೆದುರು ಮಾತಾಡಬೇಕಾದಂತಹ ಒಂದು ಸಂತೋಷದ ಸಂಗತಿ, ಹೆಮ್ಮೆಯ ಸಂಗತಿ, ಹಾಗೆಯೇ ಮುಜುಗರದ ಸಂಗತಿ ಕೂಡ.
ಈ ತೊಂಬತ್ಮೂರನೇ ಸರ್ವಧರ್ಮ ಸಮ್ಮೇಳನ ಮತ್ತು ಸಾಹಿತ್ಯ ಸಮ್ಮೇಳನದ ಸಮಾರಂಭ ನಡೀತಾ ಇದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಅಂದರೆ ಅದು ಸರ್ವಧರ್ಮಗಳ ನೆಲೆವೀಡು. ಆ ಸರ್ವಧರ್ಮವನ್ನ ಪೋಷಿಸಿಕೊಂಡು ಹೊರೆದು ಬಂದಂತ ನಾಡಿಗೆ, ಈ ಕ್ಷೇತ್ರ ಧರ್ಮಸ್ಥಳಕ್ಕೆ ಆಗಾಗ ನಮ್ಮ ಗೆಳೆಯ ವಿಶ್ವೇಶ್ವರ ಭಟ್ರ ಹೇಳಿದಾಗೆ ಕಾರ್ಮೋಡಗಳು ಕವಿದಿದ್ದು ಹೌದು. ಆಸುರಿ ಶಕ್ತಿ ಯಾವಾಗ ಯಾವಾಗ ಮೇಲ್ಗೈ ಸಾಧಿಸ್ತದೋ ಆಗ ದೈವಶಕ್ತಿ ಅದನ್ನು ದಮನ ಮಾಡ್ಲಿಕ್ಕೆ ಬರ್ತದೆ. ಅಂತ ಆಸುರಿ ಶಕ್ತಿಯನ್ನ ದಮನ ಮಾಡಲಿಕ್ಕೆ ಈ ದೈವಶಕ್ತಿ ಬಂದಿದೆ. ಆ ದೈವಶಕ್ತಿಯಿಂದ ಹೊರಬಂದಿದ್ದಾರೆ. ನಾವು ಬಂಗಾರವನ್ನ, ಏನು ಶುದ್ಧ ಬಂಗಾರ, ಅಪರಂಜಿ ಅಂತ ಏನು ಕರಿತೇವೆ, ಅಪರಂಜಿ ಚಿನ್ನ ಸುಮ್ಮನೆ ಆದದ್ದಲ್ಲ ಅದು. ಅಪರಂಜಿ ಚಿನ್ನ ಆಗಬೇಕಾದ್ರೆ, ಅದು ಶುದ್ಧ ಚಿನ್ನ ಆಗಬೇಕಾದ್ರೆ ಬೆಂಕಿಯಲ್ಲಿ ಬೇಯಬೇಕು. ಬೆಂಕಿಯಲ್ಲಿ ಬೇಯ್ದಾಗ ಮಾತ್ರ, ಬೆಂದಾಗ ಮಾತ್ರ ಅದು ಶುದ್ಧ ಚಿನ್ನ ಆಗಿ ಹೊರಗೆ ಬರ್ತದೆ. ಹಾಗೆ ಅಗ್ನಿದಿವ್ಯದಿಂದ ಹೊರಬಂದವರು ಡಾಕ್ಟರ್ ಖಾವಂದರು. ಇಂತಹ ಸಂದರ್ಭದಲ್ಲಿ ಅವರ ಬೆಂಕಿಯಲ್ಲಿ ಬೆಂದು ಬಂದಂತಹ ಅನುಭವವನ್ನ ಅವರು ಅನುಭವಿಸಿದ್ದಾರೆ. ಅವರ ಜೊತೆಗೆ ನಾವು ನೀವೆಲ್ಲ ಇದ್ದೇವೆ ಅನ್ನೋದೇ ನಮ್ಮ ಹೆಮ್ಮೆಯ ಸಂಗತಿ.
ಉಜಿರೆ ಎಸ್ಡಿಎಂ ಶಿಕ್ಷಣ ಸಂಸ್ಥೆಗಳ ಕಾರ್ಯದರ್ಶಿ ಡಿ ಹರ್ಷೇಂದ್ರ ಕುಮಾರ್, ಎಸ್ಡಿಎಂ ಶಿಕ್ಷಣ ಸಂಸ್ಥೆಗಳ ಉಪಾಧ್ಯಕ್ಷರಾದ ಡಿ ಸುರೇಂದ್ರ ಕುಮಾರ್, ಹೇಮಾವತಿ ವಿ ಹೆಗಡೆ, ಧರ್ಮಾಧಿಕಾರಿಗಳ ಕುಟುಂಬದ ಸದಸ್ಯರು ಉಪಸ್ಥಿತರಿದ್ದರು. ಉಜಿರೆ ಎಸ್ಡಿಎಂ ಶಿಕ್ಷಣ ಸಂಸ್ಥೆಗಳ ಕಾರ್ಯದರ್ಶಿ ಡಾಕ್ಟರ್ ಸತೀಶ್ ಚಂದ್ರ, ಎಜುಕೇಷನ್ ಸೊಸೈಟಿಯ ನಿರ್ದೇಶಕ ಶ್ರೇಯಸ್ ಕುಮಾರ್ ಸನ್ಮಾನ ಪತ್ರ ವಾಚಿಸಿದರು. ಎಸ್ಡಿಎಂ ಶಿಕ್ಷಣ ಸಂಸ್ಥೆ ಸದಸ್ಯ ರಾಜಶ್ರೀ ಎಸ್ ಹೆಗಡೆ ವಂದಿಸಿದರು. ಪ್ರಾಧ್ಯಾಪಕ ಡಾಕ್ಟರ್ ಶ್ರೀಧರ ಭಟ್ ಹಾಗೂ ಉಪನ್ಯಾಸಕ ಡಾಕ್ಟರ್ ದಿವಾಕ್ ಕೊಕ್ಕಡ ಕಾರ್ಯಕ್ರಮ ನಿರ್ವಹಿಸಿದರು.
ಮ ಪ ಗ ಮ ಪ ನಿ ಸ ನಿ ಪ ಮ ಗ ಮ ಗ.